ಬರ್ರಿ ಅನ್ನಾರ, ಬರ್ರಿ, ಬಿಸಿ ಬಿಸಿ ಚಾ ಕೊಳ್ರೆ, ಏನು ಕೊಳ್ರಿ, ಮಳಿ ಹತ್ತೈತ್ರಿ, ಬರ್ರಿ ಚಾ ಕುಡಿ ಬರ್ರಿ ಅನ್ನಾರ.
ಚಾ ಕೊಡಪ್ಪ, ಬಿಸಿ ಬಿಸಿ ಸುಡುದು ಈಗ ಮಾಡಿದ್ದಿದ್ರೆ ಚಾ ಹಾಕಿ ಕೊಡ. ಅದ್ರ ಕೂಡ ಏನು ಮಾಡಿ ಚುಮ್ಮರಿ ಮಂಡಕ್ಕಿ ಮಾಡಿಯ, ಮಿರ್ಚಿ ಮಾಡಿಯ, ಬಜ್ಜಿಯ ಏನೈತೆ ನೋಡು ಮಾರಾಯ, ಹಾಕಿ ಕೊಡು. ನಾವು ಹೊಲ ಮಾಟ ಹೋಗಿದ್ದೀವಪ್ಪ ಮಾರಾಯ, ಹೆಸರು ಬಂದವು, ಹೆಸರು ಬಂದು ಮೆಳಿ ಕೊಡಕತ್ತಾವಪ್ಪ. ಏನು ಮಾಡೋದು ಅದ್ನೋಟು ಬ ಬಿಡಿಸ್ಕೋಬೇಕಂದ್ರೆ ಇದು ಮಳೆ ಬಿಡವಲ್ದು, ಮಳೆ ಹತ್ತೈತಿ.
ನಾನು ಹೊಲಕ್ಕೆ ಹೋಗಿದ್ದೆ ಮುಂಜಾನೆ ಆಗ ಹೊರಪಿತ್ತು ಹೊಲ ಮಾಟ ಹೋಗಿ ಬನ್ನಿ. ಏನು ಈ ಹೊಲದಾಗ ಏನು ಮಾಡಾಕನ ಬರೋದಿಲ್ಲ, ಕಾಲ ಸಿಗ್ಬೀಳ್ತಾವು, ಹೆಸರು ಬಂದಾವು ಬಿಡಿಸ್ಕೋಬೇಕಂತ ನಾವು ಹೋಗಿದ್ವಿ. ಆಟ ಉಳ್ದಿತ್ತು, ಅದನ್ನು ಹರ್ಕೋಬೇಕಂದ್ರೆ ಕಾಯಿ ಕಡೆಯಲ್ಲಿ ಮಾಡ್ಕೋಬೇಕಂದ್ರೆ ಇದು ಹೊರಪಾಗವಲ್ಪ ಮರಾಯ. ನಿನ್ನೆ ಒಂದಿಟ್ಟು ಮುಂಜಾನ್ಯಾಗ ಹೊರಪಿತ್ತಲ್ಲ, ಹೊರಪಿದ್ದದ್ ನೋಡಿ ನಮ್ಮಾರು ಗೊಂಜಾಳಕ್ಕ ಗೊಬ್ಬರ ಹಾಕಕ್ಕೆ ಹೋಗಿದ್ರು. ಗೊಬ್ಬರ ಹಾಕಕ್ಕೆ ಹೋದ್ರು, ಮಧ್ಯಾಹ್ನ ಅನ್ಕೊಡ್ದನ ಮಳಿ ಬಂತು, ಗೊಬ್ಬರ ಎಲ್ಲ ತೋದು ರಾಡಿ ಆಗೈತಿ. ಇವರು ಹೊಳ್ಳಿ ಬಂದಾರ ನಿನ್ನೆ ಹನ್ನೊಂದನೇ, ಇನ್ನೂ ಹನ್ನೊಂದು ಸಾಲು ಉಳ್ದಾವಂತ. ಇವರು ಹೊಳ್ಳಿ ಬಂದಾರ, ಮರಾಳ ಹೊಲಕ್ಕೆ ಹೋಗಿದ್ರು ಗೊಬ್ಬರ ಹಾಕಾಕ. ಅಲ್ರಿ ಅನ್ನಾರ, ಇನ್ನೂ ಐದು ದಿನ ಐತಂತ್ರಿ ಇದು ಮಳಿ, ಇನ್ನೂ ಐದು ದಿನ ಕೊಟ್ಟಾರ್ರಿ ಮಳಿನ. ಈಗೇನು ಮಾಡಕ್ಕೆ ಬರ್ತೈತ್ರಿ? ಹೆಸ್ರು ಕಾಯಿನೂ ಬಿಡ್ಸಕ್ಕೆ ಬರೋಂಗಿಲ್ಲ ನಿಮ್ಗೆ, ಗೊಬ್ಬರನ ಹಾಕಕ್ಕೆ ಬರೋಂಗಿಲ್ರಿ ಅನ್ನಾರ.
ಬ್ಯಾಸ್ಗ್ಯಾಗ ಮಳಿ ಮಳಿ ಅಂದ್ರೆ ಮಳಿ ಆಗಲಿಲ್ಲ, ಇದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ ಹಂಗೆ. ಈಗ ಒಟ್ಟು ಬ ಹೆಸರು ಬಂದವು, ಅವನ್ನ ಬಿಡಿಸ್ಕೋಬೇಕು ಅಂದ್ರೆ ಕಾಯಿ ಕಡೇಲಿ ಮಾಡ್ಕೋಬೇಕು, ಒಗಾತಿ ಮಾಡ್ಕೋಬೇಕಂದ್ರೆ ಇದು ಮಳಿ ಬಿಡುವಲ್ದು ಕೆಡಗಾಲ್ಕ.
ಮತ್ತು ನಿಮ್ಮಾರ ಹೋಗಿದ್ರಲ್ಲ ನಿನ್ನೆ, ಒಂದು ಗಾಡಿ ಸಿಕ್ಕತಿ, ಆ ಸಿಕ್ಕವು ಹಂಗಾರ ಅದ್ ನೋಡಿ ಬಿಡಿಸ್ಕೊಂಬರ್ತೇವಂತ ಹೋಗಿದ್ರಲ್ಲ ನಿನ್ನೆ.
ಹೋಗಿದ್ರು ಮಧ್ಯಾಹ್ನ ಮಾಟ ಹೋ ಹರಿದಾರ, ಅತ್ತಾಗ ಮಧ್ಯಾಹ್ನ ಮ್ಯಾಗ ಮಳಿ ಬಂದೈತಿ, ಗಾಂವ್ ಆಗೋಲ್ದು ಅಂತಂದು ಬಿಟ್ಟು ಕೊಟ್ಟು ಬಂದಾರ ನೋಡು. ಗಾಡಿ ಆಳಿಂದು ರಿಕ್ಷಾದ ಬಾಡ್ಗಿದು ಎಷ್ಟು ಲುಕ್ಷೇನ್ ನೋಡು. ಯೂರಿಯಾ ಗೊಬ್ಬರ ಸಿಕ್ಕವಲ್ದು ಅನ್ನಕತ್ತಿದ್ರಲ್ಲ, ಮತ್ತು ನೀವು ಎಲ್ಲಿ ತರಿಸಿದ್ರಿ? ನಿನ್ನೆ ಗೊಂಜಾಳ ಗೊಬ್ಬರ ಹಾಕಕ್ಕೆ ಹೋಗಿದ್ರ ಅಂದೆಲ್ಲ, ನೀವು ಎಲ್ಲಿ ತರಿಸಿದ್ರಿ?
ಏ ನಮ್ಮಾರ ಅಲ್ಲೇ ಇಲ್ಲೇ ಫೋನ್ ಹಚ್ಕೊಂತಿದ್ರಪ್ಪ, ನಮ್ಮ ಬೀಗರಿಗೆ ಫೋನ್ ಹಚ್ಚಿದ್ರ, ಅವ್ರ ಕಡೆಯಿಂದ ಅಲ್ಲಿ ಆ ಕಡೆಯಿಂದ ತರ್ಸ್ಯಾರ. ಇವ್ರೊಂದು ನಾಲ್ಕು ಮಂದಿ ಮೇಳಾಗಿ, ಇವ ಬಸಪ್ಪ ಮತ್ತು ಅವ ಸಂಗಮೇಶ, ಇವ ದಾರಿಸ ಅದು ಹೋಗಿ ಒಂದು ಗಾಡಿ ಇವ್ರಿಗೆ ಎಷ್ಟೆಷ್ಟು ಚೀಲ ಬೇಕು ನೋಡು, ಅಷ್ಟು ಚೀಲ ಹಾಕ್ಕೊಂಡು ಬಂದಾರ, ಒಂದು ಗಾಡ್ಯಾಗ ತೊಗೊಂಬಂದಾರ.
ಬರ್ರಿ ಅನ್ನಾರ, ಬರ್ರಿ, ಬಿಸಿ ಬಿಸಿ ಚಾ ಕೊಳ್ರಿ, ಏನು ಕೊಳ್ರಿ, ಮಳಿ ಹತ್ತೈತ್ರಿ, ಬರ್ರಿ ಚಾ ಕುಡಿ ಬರ್ರಿ ಅನ್ನಾರ.
ಚಾ ಕೊಡಪ್ಪ, ಬಿಸಿ ಬಿಸಿ ಸುಡುದು ಈಗ ಮಾಡಿದ್ದಿದ್ರೆ ಚಾ ಹಾಕಿ ಕೊಡ. ಅದ್ರ ಕೂಡ ಏನು ಮಾಡಿ ಚುಮ್ಮರಿ ಮಂಡಕ್ಕಿ ಮಾಡಿಯ, ಮಿರ್ಚಿ ಮಾಡಿಯ, ಬಜ್ಜಿಯ ಏನೈತೆ ನೋಡೋ ಮಾರಾಯ, ಹಾಕಿ ಕೊಡು. ನಾವು ಹೊಲ ಮಾಟ ಹೋಗಿದ್ದೀವಪ್ಪ ಮಾರಾಯ, ಹೆಸರು ಬಂದವು, ಹೆಸರು ಬಂದು ಮೆಳಿ ಕೊಡಕತ್ತವಪ್ಪ. ಏನು ಮಾಡೋದು ಅದ್ನೋಟ ಬ ಬಿಡಿಸ್ಕೋಬೇಕಂದ್ರೆ ಇದು ಮಳೆ ಬಿಡವಲ್ದು, ಮಳೆ ಹತ್ತೈತಿ.
ನಾನು ಹೊಲಕ್ಕೆ ಹೋಗಿದ್ದೆ ಮುಂಜಾನೆಯಾಗ, ಟವ್ ಹೊರಪಿತ್ತು, ಹೊಲ ಮಾಟ ಹೋಗಿ ಬನ್ನಿ. ಏನು ಈ ಹೊಲದಾಗ ಏನು ಮಾಡಾಕನ ಬರೋದಿಲ್ಲ, ಕಾಲ ಸಿಗ್ಬೀಳ್ತಾವು, ಹೆಸರು ಬಂದಾವು, ಬಿಡಿಸ್ಕೋಬೇಕಂತ ನಾವು ಹೋಗಿದ್ವಿ. ಆಟ ಉಳ್ದಿತ್ತು, ಅದನ್ನು ಹರ್ಕೋಬೇಕಂದ್ರೆ ಕಾಯಿ ಕಡೆಯಲ್ಲಿ ಮಾಡ್ಕೋಬೇಕಂದ್ರೆ ಇದು ಹೊರಪಾಗವಲ್ಪ ಮರಾಯ. ನಿನ್ನೆ ಒಂದಿಟ್ಟು ಮುಂಜಾನೆಯಾಗ ಹೊರಪಿತ್ತಲ್ಲ, ಹೊರಪಿದ್ದದ್ ನೋಡಿ ನಮ್ಮಾರು ಗೊಂಜಾಳಕ್ಕ ಗೊಬ್ಬರ ಹಾಕಕ್ಕೆ ಹೋಗಿದ್ರು. ಗೊಬ್ಬರ ಹಾಕಕ್ಕೆ ಹೋದ್ರು, ಮಧ್ಯಾಹ್ನ ಅನ್ಕೊಡ್ತನ ಮಳಿ ಬಂತು, ಗೊಬ್ಬರ ಎಲ್ಲ ತೋದು ರಾಡಿ ಆಗೈತಿ. ಇವರು ಹೊಳ್ಳಿ ಬಂದಾರ ನಿನ್ನೆ, ಹನ್ನೊಂದನೇ ಇನ್ನೂ ಹನ್ನೊಂದು ಸಾಲು ಉಳ್ದಾವಂತ. ಇವರು ಹೊಳ್ಳಿ ಬಂದಾರ, ಮರಾಳೊಲಕ್ಕೆ ಹೋಗಿದ್ರು ಗೊಬ್ಬರ ಹಾಕಾಕ. ಅಲ್ರಿ ಅನ್ನಾರ, ಇನ್ನೂ ಐದು ದಿನ ಐತಂತ್ರಿ ಇದು ಮಳಿ, ಇನ್ನೂ ಐದು ದಿನ ಕೊಟ್ಟಾರ್ರಿ ಮಳಿನ. ಈಗೇನು ಮಾಡಕ್ಕೆ ಬರ್ತೈತ್ರಿ? ಹೆಸ್ರು ಕಾಯಿನೂ ಬಿಡ್ಸಕ್ಕೆ ಬರೋಂಗಿಲ್ಲ ನಿಮ್ಗೆ, ಗೊಬ್ಬರನ ಹಾಕಕ್ಕೆ ಬರೋಂಗಿಲ್ರಿ ಅನ್ನಾರ.
ಬ್ಯಾಸ್ಗ್ಯಾಗ ಮಳಿ ಮಳಿ ಅಂದ್ರೆ ಮಳಿ ಆಗಲಿಲ್ಲ, ಇದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ ಹಂಗೆ. ಈಗ ಒಟ್ಟು ಬ ಹೆಸರು ಬಂದವು, ಅವನ್ನ ಬಿಡಿಸ್ಕೋಬೇಕು ಅಂದ್ರೆ ಕಾಯಿ ಕಡೇಲಿ ಮಾಡ್ಕೋಬೇಕು, ಒಗಾತಿ ಮಾಡ್ಕೋಬೇಕಂದ್ರೆ ಇದು ಮಳಿ ಬಿಡುವಲ್ದು ಕೆಡಗಾಲ್ಕ.
ಮತ್ತು ನಿಮ್ಮಾರ ಹೋಗಿದ್ರಲ್ಲ ನಿನ್ನೆ, ಒಂದು ಗಾಡಿ ಸಿಕ್ಕತಿ, ಆ ಸಿಕ್ಕವ ಹಂಗಾರ ಅದ್ ನೋಡಿ ಬಿಡಿಸ್ಕೊಂಬರ್ತೇವಂತ ಹೋಗಿದ್ರಲ್ಲ ನಿನ್ನೆ.
ಹೋಗಿದ್ರು ಮಧ್ಯಾಹ್ನ ಮಾಟ ಹೋ ಹರಿದಾರ, ಅತ್ತಾಗ ಮಧ್ಯಾಹ್ನ ಮ್ಯಾಗ ಮಳಿ ಬಂದೈತಿ, ಗಾಂವ್ ಆಗೋಲ್ದು ಅಂತಂದು ಬಿಟ್ಟು ಕೊಟ್ಟು ಬಂದಾರ ನೋಡು. ಗಾಡಿ ಆಳಿಂದು ರಿಕ್ಷಾದ ಬಾಡ್ಗಿದು ಎಷ್ಟು ಲುಕ್ಷೇನ್ ನೋಡು. ಯೂರಿಯಾ ಗೊಬ್ಬರ ಸಿಕ್ಕವಲ್ದು ಅನ್ನಕತ್ತಿದ್ರಲ್ಲ, ಮತ್ತು ನೀವು ಎಲ್ಲಿ ತರಿಸಿದ್ರಿ? ನಿನ್ನೆ ಗೊಂಜಾಳ ಗೊಬ್ಬರ ಹಾಕಕ್ಕೆ ಹೋಗಿದ್ರ ಅಂದೆಲ್ಲ, ನೀವು ಎಲ್ಲಿ ತರಿಸಿದ್ರಿ?
ಏ ನಮ್ಮಾರ ಅಲ್ಲೇ ಇಲ್ಲೇ ಫೋನ್ ಹಚ್ಕೊಂತಿದ್ರಪ್ಪ, ನಮ್ಮ ಬೀಗರಿಗೆ ಫೋನ್ ಹಚ್ಚಿದ್ರ, ಅವ್ರ ಕಡೆಯಿಂದ ಅಲ್ಲಿ ಆ ಕಡೆಯಿಂದ ತರ್ಸ್ಯಾರ. ಇವ್ರೊಂದು ನಾಲ್ಕು ಮಂದಿ ಮೇಳಾಗಿ, ಇವ ಬಸಪ್ಪ ಮತ್ತು ಅವ ಸಂಗಮೇಶ, ಇವ ಪ್ಯಾರಿಸ ಅದು ಹೋಗಿ ಒಂದು ಗಾಡಿ ಇವ್ರಿಗೆ ಎಷ್ಟೆಷ್ಟು ಚೀಲ ಬೇಕು ನೋಡು, ಅಷ್ಟು ಚೀಲ ಹಾಕ್ಕೊಂಡು ಬಂದಾರ, ಒಂದು ಗಾಡ್ಯಾಗ ತೊಗೊಂಬಂದಾರ.